ಗೌರಿಬಿದನೂರು ತಾಲೂಕಿನ ಕಚೇರಿ ಮುಂದೆ ವಾಟದ ಹೊಸಹಳ್ಳಿ ಕೆರೆ ಅಚ್ಚುಕಟ್ಟುದಾರರು ಹಮ್ಮಿಕೊಂಡಿರುವ ಅನಿರ್ದಿಷ್ಟಾವಧಿ ಪ್ರತಿಭಟನೆಯು ಹದಿನೆಂಟು ದಿನಕ್ಕೆ ಕಾಲಿಟ್ಟಿದ್ದು, ಶನಿವಾರ ಕೃಷ್ಣರಾಜಪುರ ಮತ್ತು ತಾಂಡದವರು ಪ್ರತಿಭಟನೆಗೆ ಕೈಜೋಡಿಸಿದರು. ವಾಟದ ಹೊಸಹಳ್ಳಿ ಅಚ್ಚುಕಟ್ಟುದಾರರ ಸಂಘ ತಾಲೂಕು ಅಧ್ಯಕ್ಷ ಮಾಳಪ್ಪ ಮಾತನಾಡಿ, ತಾಲೂಕು ಆಡಳಿತ ಸೌಧದ ಮುಂದೆ ಕಳೆದ ಹದಿನೆಂಟು ದಿನಗಳಿಂದ ರೈತರು ಪ್ರತಿಭಟನೆ ನಡೆಸುತ್ತಿದ್ದರೂ ಸಹ ಈವರೆಗೆ ಜಿಲ್ಲಾಡಳಿತ, ತಾಲೂಕು ಅಥವಾ ಶಾಸಕರಾಗಲಿ ಸೌಜನ್ಯಕ್ಕಾದರೂ ಪ್ರತಿಭಟನಾ ಸ್ಥಳಕ್ಕೆ ಬಂದು ಭೇಟಿ ಮಾಡಿಲ್ಲ. ಶಾಸಕರು ತಾಲೂಕಿನ ಎಲ್ಲ ಪಕ್ಷಗಳ ಮುಖಂಡರೊಂದಿಗೆ ಸರ್ವಪಕ್ಷ ಸಭೆಯನ್ನು ಕರೆದು ಇಲ್ಲಿನ ಸಾಧಕ ಬಾಧಕಗಳನ್ನು ಚರ್ಚಿಸಿ ನಿರ್ಧಾರ ಕೈಗೊಳ್ಳಬೇಕು. ಇಲ್ಲವಾದಲ್ಲಿ ಉಪವಾಸ ಸತ್ಯಾಗ್ರಹ ಮಾಡಲಾಗುವುದು ಎಂದು ತಿಳಿಸಿದರು. ಸಿಐಟಿಯು ಜಿಲ್ಲಾ ಕಾರ್ಯದರ್ಶಿ ಸಿದ್ದಗಂಗಪ್ಪ ಮಾತನಾಡಿ, ಜಿಲ್ಲಾಡಳಿತ, ತಾಲೂಕು ಆಡಳಿತ ರೈತರ ಬಗ್ಗೆ ಉದಾಸೀನ ಮನೋಭಾವ ಹೊಂದಿದ್ದಾರೆ. ಇವರಿಗೆ ಯಾವುದೇ ಸ್ಪಂದನೆ ನೀಡಿಲ್ಲ. ಶಾಸಕರು ರೈತರ ಬಗ್ಗೆ ಕಾಳಜಿ ಇದ್ದರೆ ತಮ್ಮ ಹಠಮಾರಿತನ ಹಾಗೂ ಪ್ರತಿಷ್ಠತೆಯನ್ನು ಬಿಟ್ಟು ರೈತರೊಂದಿಗೆ ಚರ್ಚೆ ಮಾಡಬೇಕು. ಪೊಲೀಸ್ ಇಲಾಖೆ ಸರ್ಕಾರ ಮತ್ತು ಹೋರಾಟಗಾರರ ಮಧ್ಯೆ ಕೊಂಡಿಯಂತೆ ಕೆಲಸ ಮಾಡಿ ಪರಿಹಾರ ಕಂಡುಕೊಳ್ಳುವಂತೆ ಮಾಡಬೇಕು. ಆದರೆ ಪೊಲೀಸರು ಸಹ ಈ ಬಗ್ಗೆ ಗಮನ ಹರಿಸುತ್ತಿಲ್ಲ. ಮುಂದಿನ ದಿನಗಳಲ್ಲಿ ಇದು ಬೇರೆ ಆಯಾಮಗಳನ್ನು ಪಡೆದುಕೊಳ್ಳುತ್ತದೆ ಎಂದರು. ರೈತ ಮುಖಂಡ ಮಧು ಸೂರ್ಯ ನಾರಾಯಣ ರೆಡ್ಡಿ ಮಾತನಾಡಿ, ಪ್ರತಿಭಟನೆ ಹದಿನೆಂಟನೇ ದಿನಕ್ಕೆ ಕಾಲಿಟ್ಟರೂ ಸಹ ಅಧಿಕಾರಿಗಳಿಗೆ ನಮ್ಮ ಕೂಗು ಕೇಳಿಸುತ್ತಿಲ್ಲ. ಸೋಮವಾರ ತಾಲೂಕು ಕಚೇರಿ ಆವರಣದಲ್ಲಿ ನೂರರಿಂದ ನೂರ ಐವತ್ತು ಜಾನುವಾರುಗಳು ತಂದು ಕಚೇರಿ ಮುಂದೆ ಕಟ್ಟಿಹಾಕಲಾಗುವುದು. ಅವುಗಳ ಕೂಗು ಅಧಿಕಾರಿಗಳಿಗೆ ಕೇಳಿಸುತ್ತದೆಯೋ ನೋಡೋಣ ಎಂದರು. ಇದೇ ಸಂದರ್ಭದಲ್ಲಿ ಎಕೆಆರ್ಎಸ್ ಸಂಘದ ಅಧ್ಯಕ್ಷ ರವಿಚಂದ್ರ ರೆಡ್ಡಿ, ಪ್ರಜಾ ಸಂಘರ್ಷ ಸಮಿತಿಯ ಆರ್ಎನ್ ರಾಜು, ಬಾಬುರೆಡ್ಡಿ, ಮಂಜುನಾಥ, ಶಂಕರ್ ರೆಡ್ಡಿ, ರಾಮಕೃಷ್ಣಪ್ಪ, ವೆಂಕಟೇಶ್ ನಾಯಕ್, ಸಂದೀಪ್, ಕೆಸಿ ರಾಜಣ್ಣ ಮುಂತಾದವರು ಪಾಲ್ಗೊಂಡಿದ್ದರು.
ನಮಸ್ಕಾರ. ಏನು ಇವತ್ತು ನಾವು ಹದಿನೆಂಟನೇ ದಿನ ಧರಣಿಯಲ್ಲಿ ಕೂತಿದ್ದೀವಿ. ಹದಿನೆಂಟು ದಿನ ಧರಣಿಯಲ್ಲಿ ಕೂತರು ಯಾವೊಬ್ಬ ಅಧಿಕಾರಿ ಆಗಲಿ ಶಾಸಕರಾಗಲಿ ಇಲ್ಲಿಗೆ ಇಲ್ಲಿವರೆಗೂ ಬಂದಿಲ್ಲ, ನಮ್ಮ ಕಷ್ಟಗಳು ಕೇಳಿಲ್ಲ. ಈ ಹೋರಾಟನ ಮೇ ಬಿ ಉದಾಸೀನವಾಗಿ ತಗೊತಾ ಇದ್ದಾರೆ. ಅದರಿಂದ ನಾವು ಮುಂದಿನ ದಿನಗಳಲ್ಲಿ ಇನ್ನೂ ತೀವ್ರವಾಗಿ ಹೋರಾಟ ಮಾಡ್ತೀವಿ ಅಂತ ಹೇಳ್ತಾನೆ ಇದ್ದೀವಿ. ಯಾರೂ ಕೇಳಿಸ್ಕೊಂಡಿಲ್ಲ ಇಷ್ಟುವರೆಗೂ. ಏನು ಬರೋ ಸೋಮವಾರ ಅಂದರೆ ಇಪ್ಪತ್ತೈದನೇ ತಾರೀಕು ಜಾನುವಾರುಗಳು ತಗೊಂಬಂದು ತಾಲೂಕು ಆಫೀಸಲ್ಲಿ ಕಟ್ಟಾಕಿ ನಾವು ಧರಣಿ ಮಾಡೋರಿದ್ದೀವಿ. ಸುಮಾರು ನೂರು ನೂರೈವತ್ತಕ್ಕೂ ಹೆಚ್ಚು ಜಾನುವಾರುಗಳನ್ನ ತಗೊಂಬಂದು ಇಲ್ಲಿ ಕಟ್ಟಾಕಿ ನಾವು ಧರಣಿ ಮಾಡೋಕ್ಕೆ ರೆಡಿ ಮಾಡ್ಕೊಂಡಿದ್ದೀವಿ. ಮಾನ್ಯ ದಂಡಾಧಿಕಾರಿಗಳಿಗೆ ನಮ್ಮ ಕೂಗು ಕೇಳಿಸ್ತಾ ಇಲ್ಲ. ಹಂಗಾಗಿ ಅಟ್ಲೀಸ್ಟು ಹಸುಗಳ ಕೂಗು ಜಾನುವಾರುಗಳ ಕೂಗಾಗಲು ಕೇಳಿಸ್ಲಿ ಅಂತೇಳಿ ಸೋಮವಾರದ ದಿನ ನಾವು ಹೆಚ್ಚಿನ ಜನಸಂಖ್ಯೆಯಲ್ಲಿ ಬಂದು ಭಾಗವಹಿಸಿ ಜಾನುವಾರುಗಳು ತಗೊಂಬಂದು ಕಟ್ಟಾಕಿ ನಮ್ಮ ಧರಣಿಯನ್ನು ಇನ್ನೂ ತೀವ್ರವಾಗಿ ಮಾಡ್ತೀವಿ. ಅದಕ್ಕೂ ಸ್ಪಂದನೆ ಕೊಟ್ಟಿಲ್ಲ ಅಂದರೆ ಮುಂದಿನ ದಿನಗಳಲ್ಲಿ ಏನು ಗಣೇಶ ಹಬ್ಬ ಇದೆ, ಗಣೇಶ ಹಬ್ಬ ಮುಗಿಸ್ಕೊಂಡು ನಾವು ಯಾರಿಗೆ ಎಲ್ಲಿ ಮುಟ್ಸ್ಬೇಕೋ ಅಲ್ಲಿ ಮುಟ್ಸೋ ಅಂಥ ವ್ಯವಸ್ಥೆ ಅಂತೂ ನಾವು ಮಾಡೋಕ್ಕೆ ರೆಡಿ ಇದ್ದೀವಿ ರೈತರು ನಗರಗೆರೆ ಹೋಬಳಿಯವರು ಅಂತ ಹೇಳ್ತಾ ಈ ಮಾಧ್ಯಮದ ಮುಖಾಂತರ ನಾವು ತಿಳ್ಸೋಕೆ ಇಷ್ಟಪಡ್ತೀನಿ.
ಹೋರಾಟ ಹದಿನೆಂಟನೇ ದಿನಕ್ಕೆ ಕಾಲಿಟ್ಟಿದೆ. ಬಹುಶಃ ತಾಲ್ಲೂಕು ಆಡಳಿತ ಮತ್ತು ಜಿಲ್ಲಾಡಳಿತ ಮತ್ತು ಪೊಲೀಸ್ ಇಲಾಖೆ ಒಂಥರ ಉದಾಸೀನ ಮಾಡ್ಕೊಂಡಿರೋ ರೀತಿಯಲ್ಲಿ ಕಾಣಿಸ್ತಾ ಇದೆ. ಯಾಕೆಂದರೆ ರೈತರು ಒಂದು ಹೋರಾಟಕ್ಕೆ ಇಳಿದಿದ್ದಾರೆ ಅಂದರೆ ಕನಿಷ್ಠಕ್ಕೆ ಸಮ ಒಂದು ಸ್ಪಂದನೆಯನ್ನು ಕೊಡಬೇಕಾಗಿರ್ತಕ್ಕಂಥದ್ದು ಅವ್ರ ಕರ್ತವ್ಯ. ಮತ್ತು ಮಾನ್ಯ ಶಾಸಕರು ಈ ತಾಲ್ಲೂಕಿನ ಪ್ರಥಮ ಪ್ರಜೆ, ಪ್ರಮುಖವಾಗಿ ಕೇಳಿ ಬಂದಿರತಕ್ಕಂಥದ್ದು ವಾಡದಸಳ್ಳಿ ಕೆರೆ ಹೋರಾಟ ಸಮಿತಿ ಏನಿದೆ ಅದ್ರ ಮುಖಾಂತರವಾಗಿ ನಮ್ಮ ಹಕ್ಕು ನಮ್ಮ ನೀರು, ಹಂಗಾಗಿ ಅಲ್ಲಿರಬೇಕು ಅಂತೇಳಿ ನಾವು ಹೋರಾಟ ಪ್ರಾರಂಭ ಮಾಡಿದ್ದೀವಿ. ಮೊದಲನೇ ದಿನ ಬೃಹತ್ ಸಂಖ್ಯೆಯಲ್ಲಿ ಹೋರಾಟ ಮಾಡಿದ್ದೀವಿ. ಅದಾದ ಮೇಲೆ ನಿರಂತರವಾಗಿ ಹದಿನೆಂಟನೇ ದಿನ ಹೋರಾಟ ಮಾಡ್ತಾಯಿದ್ದೀವಿ. ಸೌಜನ್ಯಕ್ಕಾದ್ರೂ ಬಂದು ಭೇಟಿ ಮಾಡಿ ಏನು ಮಾಡಬೇಕು ಅಂತ ಚರ್ಚೆ ಮಾಡಬೇಕಾಗಿತ್ತು. ನಾನು ಮೊದಲೂ ಹೇಳಿದ್ದೀನಿ, ಈಗಲೂ ಹೇಳ್ತಾ ಇದ್ದೀನಿ. ಇವರು ಏನಾದರೂ ಜನರ ಬಗ್ಗೆ ಕಾಳಜಿ ಇದ್ದರೆ, ಈ ಗೌರಿಬಿದನೂರು ಕ್ಷೇತ್ರದ ಜನರ ಬಗ್ಗೆ ಏನಾದರೂ ವಿಶ್ವಾಸ ಇದ್ದರೆ, ಹಠಮಾರಿತನವನ್ನು ಬಿಟ್ಟು, ಪ್ರತಿಷ್ಠೆಯನ್ನು ಬಿಟ್ಟು ಒಂದು ಸಮಸ್ಯೆಯನ್ನು ಬಗೆಹರಿಸಲಿಕ್ಕೆ ಬೇಕಾಗಿರ್ತಕ್ಕಂಥ ಭೂಮಿಕೆಯನ್ನು ಸಿದ್ಧ ಮಾಡಬೇಕು ಅಂತೇಳಿ ನಾನು ಒತ್ತಾಯ ಮಾಡ್ತಾಯಿದ್ದೀನಿ. ಅದೇ ರೀತಿಯಲ್ಲಿ ತಾಲ್ಲೂಕು ಆಡಳಿತ ಮತ್ತು ಸಾಮಾನ್ಯವಾಗಿ ಯಾವುದಾದ್ರೂ ಒಂದು ಹೋರಾಟ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಹೋರಾಟಗಾರರು ಮತ್ತು ಸರ್ಕಾರದ ಮಧ್ಯೆ ಪೊಲೀಸ್ ಇಲಾಖೆ ಮಧ್ಯಪ್ರವೇಶ ಮಾಡಿ ಅವ್ರಿಗೂ ನಮಗೂ ಒಂದು ಮಾತುಕತೆ ನಡೆಸಿ ಮಾಡಬೇಕಾಗಿರ್ತಕ್ಕಂಥದ್ದು ಸಂಪ್ರದಾಯ ಇರ್ತಕ್ಕಂಥದ್ದು. ಪೊಲೀಸ್ ಇಲಾಖೆ ಕೂಡ ಏನಾಗ್ಬಿಟ್ಟಿದೆ ಅಂದರೆ ತೆಪ್ಪಗೆ ಅವ್ರು ಏನೋ ಒಂದು ಪ್ರತಿಷ್ಠೆಗೆ ಬಹುಶಃ ನಮ್ಮ ವೃತ್ತ ನಿರೀಕ್ಷಕರು ಈ ಕಡೆ ಬರೋದೇ ಬಿಟ್ಟುಬಿಟ್ಟಿದ್ದಾರೆ. ಅದು ಬೇಡ ಬೇಕಾಗಿರಲಿಲ್ಲ. ಇವತ್ತು ಕಾನೂನು ಸುವ್ಯವಸ್ಥೆ ಮುಖ್ಯವಾಗಿದೆ. ಅದೇ ರೀತಿಯಲ್ಲಿ ರೈತರ ಸಮಸ್ಯೆಗಳ ಬಗ್ಗೆ ಅವರು ಏನು ಹೋರಾಟ ಮಾಡ್ತಾ ಇದ್ದಾರೆ ಅದಕ್ಕೆ ಸ್ಪಂದನೆ ಕೊಡಬೇಕಾಗಿದೆ. ತಾಲೂಕು ಆಡಳಿತ, ಜಿಲ್ಲಾಡಳಿತ ಮತ್ತು ನಮ್ಮ ಮಧ್ಯೆ ಒಂದು ಕೊಂಡಿಯಾಗಿ ಕೆಲಸ ಮಾಡಿ ಅದನ್ನು ಮಾಡಬೇಕಾಗುತ್ತೆ ಅಂತಕ್ಕಂಥದ್ದನ್ನು ನಾನು ಈ ಸಂದರ್ಭದಲ್ಲಿ ಒತ್ತಾಯ ಮಾಡ್ತಾ ಇದ್ದೀನಿ. ಯಾಕೆಂತ ಹೇಳಿದರೆ ಹದಿನೆಂಟನೇ ದಿನ ಆದರೂ ಕೂಡ ಇವತ್ತಿನವರೆಗೂ ಸ್ಪಂದನೆ ಕೊಟ್ಟಿಲ್ಲ ಅಂದರೆ ಈ ಹೋರಾಟ ಹಿಂಗೆ ಇರೋದಿಲ್ಲ. ನಿಮಗೆಲ್ಲ ಗೊತ್ತಿದೆ, ದೇವನಹಳ್ಳಿಯಲ್ಲಿ ಇದೇ ರೀತಿಯಲ್ಲಿ ಹೋರಾಟ ಸಾವಿರದ ನೂರ ತೊಂಬತ್ತೆಂಟನೇ ದಿನ ಸಕ್ಸಸ್ ಆಗಿದ್ದು. ಹೋರಾಟ ನಿಲ್ಲಿಸಲ್ಲ, ಆದರೆ ಪರಿಸ್ಥಿತಿ ವಿಕೋಪಕ್ಕೆ ಹೋಗೋ ರೀತಿಯಲ್ಲಿ ಮಾಡ್ಕೋಬಾರ್ದು ಅಂತೇಳಿ ನಾನು ವಿನಂತಿ ಮಾಡ್ಕೊಳ್ತಾ ಇದ್ದೀನಿ. ಬದಲಾಗಿ ಕೂಡಲೇ ನಮ್ಮ ಶಾಸಕರು ಕೂಡ ಸ್ಪಂದಿಸಬೇಕಾಗಿತ್ತು. ನಮ್ಮ ಮಾಳಪ್ಪನವ್ರು ಹೇಳ್ದಂಗೆ ಸರ್ವಪಕ್ಷಗಳ ಸಭೆ ಮತ್ತು ಬೇರೆ ಬೇರೆ ಸಂಘಟನೆಗಳ ಸಭೆಯನ್ನು ಜಂಟಿಯಾಗಿ ಕರೆದು ಅಲ್ಲಿರ್ತಕ್ಕಂಥ ಸಾಧಕ ಬಾಧಕಗಳನ್ನು ಮಾಡಿ ಬದಲಿ ವ್ಯವಸ್ಥೆ ಏನು ಮಾಡಬೇಕು ಅಂತಕ್ಕಂಥ ಚರ್ಚೆ ಮಾಡೋದ್ರ ಮುಖಾಂತರವಾಗಿ ಬಗೆಹರಿಸ್ಬೇಕು ಅಂತ ಒತ್ತಾಯ ಮಾಡ್ತಾ ಇದ್ದೀವಿ. ಅದ್ರ ಜೊತೆಯಲ್ಲಿ ಇನ್ನೊಂದು ವಿನಂತಿ ಮಾಡ್ಕೊಳ್ತಕ್ಕಂಥದ್ದು, ನಮ್ಮ ತಾಲ್ಲೂಕಿನ ಬೇರೆ ಬೇರೆ ರಾಜಕೀಯ ಪಕ್ಷಗಳು, ಕಾಂಗ್ರೆಸ್ನ ಮಾಜಿ ಮಂತ್ರಿಗಳಾಗಿರ್ತಕ್ಕಂಥ ಶಿವಶಂಕರ ರೆಡ್ಡಿ ಅವರು ಇರ್ಬೋದು, ಬಿ ಜೆ ಪಿಯ ಮುಖಂಡರುಗಳಾಗ್ಬೋದು, ಅದೇ ಜೆ ಡಿ ಎಸ್ನ ಮುಖಂಡರಾಗ್ಬೋದು, ಎಲ್ಲ ರಾಜಕೀಯ ಪಕ್ಷಗಳು ನಾನು ಹೇಳ್ತಾ ಇದ್ದೀನಿ, ನೈತಿಕವಾಗಿರ್ತಕ್ಕಂಥ ಬೆಂಬಲ ಕೊಡಬೇಕು, ಈ ಹೋರಾಟದಲ್ಲಿ ಭಾಗವಹಿಸಬೇಕು ಅಂತೇಳಿ. ಯಾಕಂದರೆ ಅದೇನನ್ನ ಮಾಡಿಲ್ಲ ಅಂತ ಹೇಳಿದರೆ ನಾಳೆ ಬೆಳಗ್ಗೆ ನಗರಗೆರೆ ಹೋಬಳಿಯಲ್ಲಿ ಹೋಗಿ ನೀವು ಮತ ಕೇಳ್ತಕ್ಕಂಥ ನೈತಿಕತೆ ಇಲ್ಲ ಅಂತೇಳಿ ನಾನು ಈ ಸಂದರ್ಭದಲ್ಲಿ ಅವ್ರಿಗೆಲ್ರಿಗೂ ನಾನು ಕಿವಿ ಮಾತು ಹೇಳ್ತಾ ಇದ್ದೀನಿ. ಆದ್ದರಿಂದ ಆದಷ್ಟು ಬೇಗ ಈ ಹೋರಾಟವನ್ನು ಮುಕ್ತಾಯ ಮಾಡಲಿಕ್ಕೆ ಬೇಕಾಗಿರ್ತಕ್ಕಂಥ ಎಲ್ಲ ರೀತಿಯ ಭೂಮಿಕೆ ಸಿದ್ಧ ಮಾಡಬೇಕು ಅಂತೇಳಿ ಆಡಳಿತಕ್ಕೂ ಮತ್ತು ಎಲ್ಲ ರಾಜಕೀಯ ಪಕ್ಷಗಳಿಗೂ ನಾನು ವಿನಂತಿ ಮಾಡ್ತಾ ಇದ್ದೀನಿ.
ಸರಿ.